ಬಿಲ್ ಬಗ್ಗೆ ನಾವು ಒಂದು ವಿಡಿಯೋ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ. ಪ್ರತಿ ತಿಂಗಳು ಮನೆ ಮನೆಗೆ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದ ಹಾಗೆ ಇನ್ನೂರು ಯೂನಿಟ್ ವಿದ್ಯುತ್ ಫ್ರೀ
ಮುಂದಕ್ಕೆ ಜೂನ್ ಒಂದನೇ ತಾರೀಕಿಂದ ನೀವು ಯಾರು ಕೂಡ ಕರೆಂಟ್ ಬಿಲ್ ಕಟ್ಟಂಗಿಲ್ಲ.
ಅಂತ ಹೇಳ್ಬಿಟ್ಟು ಏನು ಹೇಳಿದ್ದಾರೆ, ಅದರ ಅನ್ವಯ ಪ್ರತಿ ತಿಂಗಳು ಮನೆ ಮನೆಗೆ ಉಚಿತ ಬಿಲ್ ಬರ್ತಾಯಿದೆ. ಯಾರೂ ಕರೆಂಟ್ ಬಿಲ್ ಕಟ್ತಾ ಇಲ್ಲ. ಮಿನಿಮಮ್ ಇದ್ರೊಳಗಡೆ ಇರೋರ್ದು ಆಲ್ಮೋಸ್ಟ್ ಎಲ್ಲ ಝೀರೋ ಝೀರೋ ಅಂತಲೇ ಬಂದಿದೆ. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲೇ ಇದೆ, ಕಾಣಿಸ್ತಾ ಇದೆಯಾ? ಹ್ಞೂ. ಈ ಯೂನಿಟ್ ಇನ್ನೂರು ಯೂನಿಟ್ ವಿದ್ಯುತ್ ಒಳಗಡೆ ಬರುವಂಥವ್ರಿಗೆ ಈ ಪ್ರಿಂಟ್ ಸುಮ್ಮನೆ ಪ್ರತಿ ತಿಂಗಳು ಮನೆಗೆ ಪ್ರಿಂಟ್ ಮಾಡಿ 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 ಮೀಟ್ರ್ ಬೋರ್ಡಲ್ಲಿ ಇಕ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ಲು ಇಲ್ಲೇ ತೋರಿಸ್ತೀನಿ ನಾನು. ಬಾ ಸ್ನೇಹಿತರೆ, ನೋಡಿ ಇಲ್ಲಿ ನಮ್ಮ ಪಕ್ಕದ ಮನೆಯವರು ಜಗದೀಶ್ ಅಂತ ನೋಡಿ, ಅವ್ರ ಮನೆಯಲ್ಲೂ ಬಿಲ್ಸ್ ಈ ಥರ ಇದೆ. ಇಷ್ಟು ಬಿಲ್ಲು ಮಾಡಿ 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 ಪ್ರಿಂಟ್ ಮಾಡಿ ಅಲ್ಲಿ ಬಿಟ್ಬಿಡ್ತಾರೆ. ಅವ್ರದ್ದೆಲ್ಲ ಫ್ರೀ ಆಗಿದೆ. ಯಾವುದು ಎಕ್ಸೆಸ್ ಇದೆಯೋ ಅದು ಮಾತ್ರ ಒಂದು ಪ್ರಿಂಟ್ ಕೊಟ್ಟರೆ ಸಾಕು ಅಂತ ನಾನು ಹೇಳ್ತೀನಿ. ಅದೇ ರೀತಿ ಇನ್ನೊಂದು ಪಕ್ಕದ ಮನೆಗೆ ಹೋಗೋಣ. ಹಾಂ, ಇದು ನಿಮ್ಮದೇ ಮನೆ? ಬನ್ನಿ ಹಿಂದೆ. ಕರೆಂಟ್ ಬಿಲ್ ಕಟ್ತಾ ಇದ್ದೀರಾ?
ಕಟ್ಬೇಕಾ
ಫ್ರೀ
ಮುಂದಕ್ಕೆ ಜೂನ್ ಒಂದನೇ ತಾರೀಕಿಂದ ನೀವು ಯಾರು ಕೂಡ ಕರೆಂಟ್ ಬಿಲ್ ಕಟ್ಟಂಗಿಲ್ಲ.
ಕರೆಂಟ್ ಬಿಲ್ಲ
ಅದ್ರಲ್ಲ ಇದೆ ನೋಡಿ.
ನೋಡಿ ಸ್ನೇಹಿತರೆ, ಇಲ್ಲಿ
ನೋಡಿ ಫೋನ್.
ಹಾಂ ನೋಡಿ
ಹಾಂ.
ನೋಡಿ ಸ್ನೇಹಿತರೆ, ಝೀರೋ.
ಹಾಂ.
ಹಾಂ, ಝೀರೋ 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 ಎಲ್ಲ ಝೀರೋ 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 ಇದೆ ಸ್ನೇಹಿತರೆ.
ಹ್ಞೂ.
ಹಂಗಾಗಿ ಪ್ರತಿ ತಿಂಗಳು ಈ ಬಿಲ್ಲು ಝೀರೋ ಇರೋದ್ರಿಂದ ಕರೆಂಟ್ ಬಿಲ್ನ ಅವಶ್ಯಕತೆ, ಪ್ರಿಂಟ್ ಕೊಡೋ ಅವಶ್ಯಕತೆ ಇಲ್ಲ.
ಹ್ಞೂ.
ಕಾರಣ ಇಷ್ಟೇ, ಇನ್ನೂರು ಯೂನಿಟ್ ವಿದ್ಯುತ್ ಒಳಗಡೆ ಇರುವಂಥವ್ರಿಗೆ ಕರ್ನಾಟಕ ಸರ್ಕಾರ ಉಚಿತ ಅಂತ ಹೇಳಿದೆ. ಈ ಬಿಲ್ನ ಪ್ರಿಂಟ್ ಮಾಡಿ ಮಾಡಿ ಬಿಲ್ ಕಲೆಕ್ಟ್ರು ಇಲ್ಲಿ ಇಟ್ಬಿಟ್ಟು ಹೋಗ್ತಾ ಇದ್ದಾರೆ. ಅದೇ ಸುಮಾರು ಈ ಬಿಲ್ ತಯಾರು ಮಾಡಬೇಕಂತಂದರೆ ಒಂದು ಐವತ್ತು ಪೈಸೆಯಿಂದ ಒಂದು ರೂಪಾಯಿ ಬೀಳುತ್ತೆ. ಅದರಲ್ಲೂ ಇವೆಲ್ಲ ನೆಲದ ಮೇಲೆಲ್ಲ ಬಿದ್ದು ಅಲ್ಲಿ ಇಲ್ಲಿ ಬಿಸಾಕಿ ಪರಿಸರನೂ ಹಾನಿ ಆಗುತ್ತೆ. ಒಂದು ಪೇಪರ್ ರೆಡಿ ಮಾಡಬೇಕು ಅಂದರೆ ಮರಗಳು ಕಡಿಬೇಕು, ಪ್ರೋಸೆಸ್ ಮಾಡಿ ಫ್ಯಾಕ್ಟ್ರಿಗಳೆಲ್ಲ ರೆಡಿಯಾಗಿ ಇದೆಲ್ಲ ಪ್ರಿಂಟ್ ಮಾಡಿ ಅದಾದಮೇಲೆ ಬಿಲ್ ಕಲೆಕ್ಟ್ರ್ ಇದನ್ನು ಪ್ರಿಂಟ್ ಮಾಡಬೇಕು ಅಂದರೆ ಸುಮಾರು ದುಡ್ಡು ವೇಸ್ಟ್ ಆಗುತ್ತೆ. ಅದಲ್ದಿರ ಪರಿಸರ ಹಾಳಾಗೋದಲ್ದಿರ ನಮ್ಗೆ ದುಡ್ಡು ವೇಸ್ಟ್ ಆಗುತ್ತೆ. ಆ ಕಡೆ ಸ್ವಚ್ಛ ಭಾರತ್ ಅಭಿಯಾನದಲ್ಲಿ ಇದು ಒಂದು ಕೂಡ ಅಂತ ಆಗುತ್ತೆ. ಇನ್ನೂ ನಾವು ಪಕ್ಕದ ಮನೇಲಿ ನೋಡೋಣ ಬನ್ನಿ. ಹಂಗೆ ನಡಿಯೋ, ಈ ಮನೆಗೆ ಹೋಗ್ತಾ ಇದ್ದೀವಿ. ಹಾಂ ಸರ್ ನೋಡಿ, ಇದೊಂದು ನಿಮ್ದೇನು ಮನೆ? ಎಲ್ಲಿ ಕರೆಂಟ್ ಬಿಲ್ಲು ಇದಾ?
ನೋಡಿ ಸ್ನೇಹಿತರೆ, ಬಿಲ್ ತೆಗೆದು ತೆಗೆದು ಪ್ರಿಂಟ್ ಮಾಡಿ ಬಿಸಾಕ್ತಾ ಇದ್ದಾರೆ, ಯಾರೂ ನೋಡೋದಿಲ್ಲ. ಸುಮ್ಮನೆ ವೇಸ್ಟ್ ಯಾಕೆ ಮಾಡಬೇಕು ನಾವು ಇದನ್ನು? ಯಾರು ಇನ್ನೂರು ಯೂನಿಟು ಅಥವಾ ಲಿಮಿಟ್ ಒಳಗಡೆಯಿಂದ ಮೇಲೆ ಯಾರಿರ್ತಾರೆ ಅವ್ರಿಗೊಂದು ಪ್ರಿಂಟ್ ಕೊಟ್ಟರೆ ಸಾಕು, ಇಲ್ಲ ಮೊಬೈಲ್ಗೊಂದು ಮೆಸೇಜ್ ಕಳಿಸಿದ್ರೆ ಸಾಕು. ಇಷ್ಟೆಲ್ಲ ಪ್ರಿಂಟ್ಗಳು ಮಾಡಿ ವೇಸ್ಟ್ ಮಾಡೋದ್ರಿಂದ ಪರಿಸರ ಹಾಳಾಗುತ್ತೆ, ಮರಗಳು ಕಡಿಬೇಕಾಗುತ್ತೆ, ಇದೆಲ್ಲ ವೇಸ್ಟ್ ಆಗುತ್ತೆ, ಸುಮಾರು ದುಡ್ಡುಗಳು ಉಳಿತಾಯ ಆಗುತ್ತೆ. ನೋಡಿ ಇದೆಲ್ಲ ವೇಸ್ಟ್ ಆಗೋದ್ರ ಬದಲು ನಾವು ಬಿಲ್ ಕೊಡೋದೇ ಬೇಡ. ಉಚಿತ ಇನ್ನೂರು ಯೂನಿಟ್ ಅಂತ ಅಲ್ಲಿ ಹೇಳಿದ್ದಾರೆ. ಆ ನಡೆಯೋಷ್ಟು ದಿನಾನು ಆ ಪ್ರಿಂಟ್ ಕೊಡೋದ್ರ ಬದಲಿಗೆ ಝೀರೋ, ಯಾರ್ದು ಎಕ್ಸೆಸ್ ಬಿಲ್ ಬರುತ್ತೋ ಅವ್ರಿಗೊಂದು ಬಿಲ್ ಕೊಟ್ಟರೆ ಸಾಕು ಅಂತ ಹೇಳ್ತೀನಿ. ಇನ್ನೊಂದು ಮನೆ ಇದೆ, ಆ ಕಡೆಗೆ ಹೋಗೋಣ, ಹಾಗೆ ಬನ್ನಿ ಬನ್ನಿ ಸರ್ ಹೋಗೋಣ. ಎಲ್ಲಿ ನಿಮ್ಮ ಮನೆ ಎಲ್ಲಿದೆ?
ಇದು ಬನ್ನಿ ಹೊರಗಡೆ
ಇದೆ ಹಾಗೆ ಎಲ್ಲ ನಿಮ್ಮ ಮೀಟ್ರ್ ಬಾಕ್ಸು.
ಬನ್ನಿ
ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡೋಣ. ಇದೇನಾ?
ಬನ್ನಿ ಸರ್.
ಬನ್ನಿ.
ನೋಡಿ,
ನಿಮ್ಮದೇನು ಝೀರೋ ಬಿಲ್ಲಾ?
ನಮ್ಮದೇ ಝೀರೋ
ಕಟ್ತೀರಾ? ಏನು ಝೀರೋ ಬಿಲ್ ಇದೆ? ಹ್ಞೂ, ಪ್ರತಿ ತಿಂಗಳು ಬಿಲ್ ನೋಡೋದೇ ಇಲ್ಲ ನೀವು?
ಮಾಡಲ್ಲ. ಇದು ಝೀರೋ ಯೂನಿಟ್ ಅಲ್ಲ, ಇದು ಟೂ ಹಂಡ್ರೆಡ್ ಯೂನಿಟ್ಸ್ ಕೊಟ್ಟೋದಲ್ಲ, ಅದು ಎಕ್ಸೆಸ್ ಬಂದರೆ ಮಾತ್ರ ನಾವು ನೋಡ್ತೀವಿ.
ಹ್ಞೂ ಹೌದು. ಆಕ್ಸೆಸ್ ಬಂದಿದೆ ಯಾವತ್ತಾದರೂ?
ಇಲ್ಲ, ಬಂದಿಲ್ಲ ಇಲ್ಲಿವರೆಗೆ.
ಬಂದಿಲ್ಲ. ಓ ಹೋ ಹೋ ಹೋ.
ಅಷ್ಟು ಬಿಲ್ಸ್ ಕೊಟ್ಟು ವೇಸ್ಟ್ ಮಾಡೋದು ಪೇಪರ್.
ಹಾಂ, ಪೇಪರ್ ಯಂತ್ರಲ್ಲಿ ತಯಾರಾಗುತ್ತೆ ಅಂತ ಗೊತ್ತಾ ನಿಮಗೆ?
ಮರ
ಮರ ಮರ ಕಡಿಲೇಬೇಕು ತಾನೆ?
ಕಡಿಲೇಬೇಕು,
ಹ್ಞೂ, ಅಂದಮೇಲೆ ಬಿಲ್ ಬೇಕಾ ನಿಮಗೆ?
ಬೇಡ. ಈ ಎಕ್ಸೆಸ್ ಬಂದರೆ ಮಾತ್ರ ಕೊಡಿ ಸಾಕು.
ಹೌದಾ? ಇಲ್ಲಿ ನೋಡೋಣ, ಇನ್ನೊಂದು ಮನೆ ಇದೆ ಸ್ನೇಹಿತರೆ, ಹೋಗೋಣ ಬನ್ನಿ. ಹೌದಾ? ಎಲ್ಲಿ ಕರೆಂಟ್ ಬಿಲ್ ನಿಮ್ಮದು?
ಅಲ್ಲಿ.
ಎಲ್ಲೇ ಇತ್ತು ನೋಡಿ, ಬಿದ್ದೋಯ್ತಾನೆ ಇದೇನಾ? ಹಾಂ, ನೋಡಿ ಸ್ನೇಹಿತರೆ, ಇಲ್ಲೂ ಬಿಸಾಕಿದ್ದಾರೆ. ಹಾಂ, ಇಲ್ಲೂ ಈಗ zero twenty four seven four zero ಇದೆ, ಝೀರೋ ಝೀರೋ ಕಾಲ್ ಮಾಡಿ. ಈ ಥರ ಇರೋದ್ರಿಂದ ಬಿಲ್ ಪ್ರಿಂಟ್ನ ಅವಶ್ಯಕತೆ ಯಾರಿಗೂ ಇಲ್ಲ. ಇದಕ್ಕೆ ಮುಂಚೆ ಆಗಿದ್ದರೆ ನಾವು ಪ್ರತಿ ತಿಂಗಳು ಕರೆಂಟ್ ಬಿಲ್ ಬಂತಾ ಬಂತಾ ಅಂತ ಮನೇಲಿ ನಾವು ಕೇಳ್ತಾ ಇದ್ವಿ. ಇವಾಗ ಕರೆಂಟ್ ಬಿಲ್ಲು ಸುಮಾರು ಇನ್ನೂರು ಯೂನಿಟ್ ಬಳಸೋವಂಥವ್ರಿಗೆ ಉಚಿತ ಆಗಿರೋದ್ರಿಂದ ಯಾರನ್ನು ಬಿಲ್ನ ಕೇಳ್ತಾ ಇಲ್ಲ, ಅದ್ರ ಗಮನವೇ ಇಲ್ಲ. ಅಂದಮೇಲೆ ಯಾರು ಎಕ್ಸೆಸ್ ಬರುತ್ತೆ ಅಂಥವ್ರಿಗೊಂದು ಬಿಲ್ ಕೊಡಲಿ, ಮಿಕ್ಕಾದವರಿಗೆ ಬಿಲ್ನ ಅವಶ್ಯಕತೆ ಇಲ್ಲ. ಅದರಲ್ಲೂ ಅಲ್ದಿರ ಮೊಬೈಲಲ್ಲಿ ಆನ್ಲೈನ್ ಪೇಮೆಂಟ್ ಮಾಡೋ ಅಂಥವ್ರಿಗೆ ಪ್ರತಿ ತಿಂಗಳು ಮೆಸೇಜ್ ಬರುತ್ತೆ ಮೊಬೈಲ್ಗೆ ಅಥವಾ ಮೆಸೇಜ್, ಅದನ್ನು ನೋಡಿಬಿಟ್ಟು ಬಿಲ್ ಕಟ್ತಾ ಇದ್ದಾರೆ. ನಾನು ಅಷ್ಟೇ, ನಾನು ಮೊದಲು ಬಿಲ್ ಕಟ್ಟೋವಾಗ ಆನ್ಲೈನ್ ಪೇಮೆಂಟ್ ಮಾಡ್ತಾಯಿದ್ದೆ. ಅದು ಒಂದು ತಿಂಗಳು ಯಾವಾಗ ಕಟ್ತಾಯಿದ್ದೆ. ಇವಾಗ ಉಚಿತ ಆಗಿದೆ ನಮ್ಮ ಮನೆಯದನ್ನು. ಹಾಗಾಗಿ ನನಗೂ ಅವಶ್ಯಕತೆ ಇಲ್ಲ. ಸುಮ್ಮನೆ ಬಿಲ್ ತಂದು ಮೀಟ್ರ್ ಬೋರ್ಡ್ಗಳ ಮೇಲೆ ಇಟ್ಬಿಟ್ಟು ಹೋಗೋ ಬದಲು ಪರಿಸರನೂ ಹಾಳಾಗುತ್ತೆ, ಮರಗಳು ಕಡಿಬೇಕಾಗುತ್ತೆ. ಇದನ್ನೆಲ್ಲ ನಿಲ್ಲಿಸಿದ್ದೆ ಆದರೆ ಮರಗಳು ಕಡಿಯೋದು ಉಳಿಯುತ್ತೆ. ಸ್ವಚ್ಛ ಭಾರತ್ ಅಭಿಯಾನದಲ್ಲಿ ಇದು ಒಂದು ಕೂಡ ಧ್ಯೇಯ ಅಂತ ಹೇಳ್ಬೋದು. ಹಾಂ, ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಇಲಾಖಾವಾರವ್ರಿಗೆ ತಿಳಿಸಿದ್ರೆ ತುಂಬ ಒಳ್ಳೆಯದು. ಸುಮ್ಮನೆ ವೇಸ್ಟಾಗಿ ಒಂದು ಬಿಲ್ ಪ್ರಿಂಟ್ ಮಾಡಬೇಕಂದ್ರೆ ಸರಿ ಸುಮಾರು ಐವತ್ತು ಪೈಸೆಯಿಂದ ಒಂದು ರೂಪಾಯಿ ಬೀಳುತ್ತೆ. ಯಾಕಂದರೆ ಈ ಲೋಗೋ ಎಲ್ಲ ಬರಬೇಕು ನೋಡಿ ಸ್ನೇಹಿತರೆ, ಈ ಲೋಗೋ ಕಂಪ್ಲೀಟ್ ಪ್ರಿಂಟ್ ಬರಬೇಕಿದು. ಈ ಪ್ರಿಂಟ್ಗೆ, ಈ ಕಲರ್ ಪ್ರಿಂಟ್ಗೆ ಸುಮಾರು ದುಡ್ಡು ತಗೊಳ್ತಾರೆ. ಅದಲ್ದಿರ ಅದಾದ ಮೇಲೆ ಮೀಟ್ರ್ ರೀಡರ್ ಬಂದು ವಿದ್ಯುತ್ ಶಕ್ತಿ ಬಿಲ್ನ ಪ್ರಿಂಟ್ ಮಾಡ್ತಾನೆ. ಈ ಎರಡು ಪ್ರೋಸೆಸ್ ಆಗೋದ್ರಿಂದ ಮಾಮೂಲಿ ಪೇಪರ್ಗಿಂತ ಈ ಪೇಪರ್ ಕಾಸ್ಟ್ಲಿ, ಗೊತ್ತಾಯ್ತಾ? ಹಾಗಾಗಿ ಸಂಬಂಧಪಟ್ಟ ಇಲಾಖಾವಾರವರಿಗೆ ತಿಳಿಸಿ, ಕೆ ಇ ಬಿ ಅಥವಾ ಕರ್ನಾಟಕ ಸರ್ಕಾರ ಯಾವುದೇ ಆಗಿರ್ಬೋದು ಅವ್ರಿಗೆ ತಿಳಿಸೋಣ. ಅಲ್ಲಿವರೆಗೂ ನಾವೆಲ್ಲ ಇದ್ರ ಬಗ್ಗೆ ಜಾಗೃತಿ ವಹಿಸಿ ಪರಿಸರನ ಉಳಿಸೋಣ, ಬೆಳೆಸೋಣ, ಮರಗಳನ್ನೆಲ್ಲ ಬೆಳೆಸೋಣ ಅಂತ ಹೇಳ್ತಾ ಇನ್ನೊಂದು ನೋಡಿ ಸ್ನೇಹಿತರೆ, ತೋರಿಸ್ತೀನಿ ನಾನು ಇವಾಗ ಪೇಪರ್ಗಳು ಬಿಸಾಕಿರೋ ಇದರಲ್ಲಿ ಇದು ಒಂದು ತಡಿ
ನೆಕ್ಸ್ಟ್.
ಪ್ಲಾಸ್ಟಿಕ್ಕು ಪೇಪರು, ಅದರಲ್ಲಿ ಇದು ಒಂದು ಸಾಸಿವೆ ಕಾಳಷ್ಟು ಕೆಲಸ ಮಾಡ್ತೈತೆ ಅನ್ನೋದಕ್ಕೆ ಇದೇ ಕಾರಣ ನೋಡಿ ಸ್ನೇಹಿತರೆ. ಪಕ್ಕದ ಮನೆಯಲ್ಲಿ ಯಾವ ರೀತಿ ಹಾಕಿದ್ದಾರೆ ಪೇಪರು, ಕಸ ಕಡ್ಡಿ ಇದೆಲ್ಲ ಈ ಥರ ಹಾಳು ಮಾಡ್ತೈತೆ. ಅದರಲ್ಲಿ ನೋಡಿ ಎಷ್ಟು ಪೇಪರ್ಗಳಿದೆ, ಈ ಥರದ ಪೇಪರ್ಗಳು ಉಟ್ಕೊಳ್ಳಿ, ಎಷ್ಟು ಪೇಪರ್ಸ್ ಇದೆ. ಹಾಂ, ಇದನ್ನೆಲ್ಲ ಹಾಳು ಮಾಡೋ ಬದಲು ನಾವು ಇದನ್ನು ನಿಲ್ಲಿಸಿದ್ದೆ ಆದರೆ ಸುಮಾರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಐದರಿಂದ ಆರು ಕೋಟಿ, ಆರು ಏಳು ಕೋಟಿ ಜನ ಇದ್ದಾರೆ. ಅದರಲ್ಲಿ ಮನೆಗಳಂತೂ ಸುಮಾರು ನಾಲ್ಕು ಕೋಟಿ ಮನೆ ಇದ್ದಾವೆ. ನಾಲ್ಕು ಕೋಟಿ ಮನೆಯಲ್ಲಿ ಮೂರು ಕೋಟಿ ಮನೆಗಳಷ್ಟು ಉಚಿತ ವಿದ್ಯುತ್ ತಗೋತಾ ಇದ್ದಾರೆ ಅಂದಾಜು. ಆ ಉಚಿತ ವಿದ್ಯುತ್ ತಗೋತಾ ಇರೋ ಮನೆಗಳಿಗೆ ಇನ್ನೂರು ಯೂನಿಟ್ಗಿಂತ ಒಳಗಡೆ ಇರೋಂಥವ್ರಿಗೆ ಏನು ಆಫರ್ ಕೊಟ್ಟಿದ್ದಾರೆ, ಆಫರ್ ಒಳಗಡೆ ಇರೋಂಥವ್ರಿಗೆ ಬಿಲ್ ಕೊಡೋ ಅವಶ್ಯಕತೆ ಇಲ್ಲ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಈ ಪೇಪರ್ ತಯಾರು ಮಾಡಬೇಕಾದ್ರೆ ಮರಗಳು ಕಡೀಲೇಬೇಕು, ಪ್ರೋಸೆಸ್ ಮಾಡಲೇಬೇಕು, ಆಮೇಲೆ ಪ್ರಿಂಟ್ ಬಂದೇ ಬರುತ್ತೆ. ಅದಲ್ದಿರ ಆ ಮರಗಳನ್ನು ಉಳಿಸ್ಬೋದು, ಪ್ರಿಂಟಿಂಗ್ ಖರ್ಚು ಉಳಿಸ್ಬೋದು. ಸ್ವಚ್ಛ ಭಾರತ್ ಅಭಿಯಾನದಲ್ಲಿ ಗಲೀಜಾಗುವಂಥ ಪರಿಸರ ಹಾಳಾಗುವಂಥದ್ದು ಅದನ್ನು ನಾವು ಉಳಿಸ್ಬೋದು ಅಂತ ಹೇಳ್ತಾ ಈ ವಿಷಯನ ನೀವೆಲ್ಲರೂ ಸಂಬಂಧಪಟ್ಟ ಇಲಾಖಾವಾರವ್ರಿಗೆ ತಲುಪೋವರೆಗೂ ಶೇರ್ ಮಾಡೋಣ, ಸಬ್ಸ್ಕ್ರೈಬ್ ಮಾಡೋಣ, ಲೈಕ್ ಮಾಡಿ ಹೇಳ್ತಾ ಈ ವಿಷಯನ ನಾನು ನಿಮ್ಮೆಲ್ಲರೊಂದಿಗೆ ಹಂಚ್ಕೊಳ್ಳೋದಕ್ಕೆ ನಮಸ್ಕಾರ ಹೇಳ್ತೀನಿ. ನಮಸ್ಕಾರ.